ರಾಜ್ಯದಲ್ಲಿರುವಂತಹ ನರೇಗಾ ಕಾರ್ಮಿಕರಿಗೆ ಗುಡ್ ನ್ಯೂಸ್ ಅನ್ನುವಂಥದ್ದು ಸಿಕ್ಕಿದೆ. ನಿಮ್ಮ ಒಂದು ಕೆಲಸದ ಸಮಯವನ್ನು ಇವಾಗ ತುಂಬಾನೇ ಕಡಿಮೆ ಮಾಡಲಾಗಿದೆ. ಹಾಗಾದರೆ ಎಷ್ಟೆಷ್ಟು ಕಡಿಮೆ ಮಾಡಲಾಗಿದೆ ಅಂತ ನೀವು ಕೇಳ್ಬೋದು. ಸರ್ಕಾರವು ಇವಾಗ ಸಮಯವನ್ನು ನಿಗದಿ ಮಾಡಿರುವಂಥದ್ದು. ಈ ಸಮಯದವರೆಗೆ ನೀವು ಕೆಲಸವನ್ನು ಮಾಡ್ಬೋದು. ಇವಾಗ ಏನು ಜಾಸ್ತಿ ಇತ್ತಲ್ಲ ಟೈಮು, ಅದನ್ನು ಕಡಿಮೆ ಮಾಡಿದ್ದಾರೆ. ಇವಾಗ ರಾಜ್ಯದಲ್ಲಿ ಬೇಸಿಗೆ ಋತುಮಾನದಿಂದ ಬಿಸಿಲಿನ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ನರೇಗಾ ಕೆಲಸದ ಕೂಲಿ ಕಾರ್ಮಿಕರಿಗೆ ಇವಾಗ 30% ಸಮಯವನ್ನು ಕಡಿತಗೊಳಿಸಿದ್ದಾರೆ. ಅಂದರೆ ನೀವು ಇವಾಗ ಜಾಸ್ತಿ ದುಡಿಯುವಂತಿಲ್ಲ, ಕೇವಲ ಕಡಿಮೆ ಅವಧಿಯಲ್ಲಿ ನಿಮ್ಮ ಒಂದು ಬೇಗ ಕೆಲಸವನ್ನು ಮುಗಿಸುವ ಸಲುವಾಗಿ ಇವಾಗ ಟೈಮನ್ನು ಕಡಿಮೆ ಮಾಡಿರುವಂಥದ್ದು. ಇವಾಗ ಮೊದಲು ನರೇಗಾ ಕೆಲಸ ಕಾರ್ಮಿಕರು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಇವಾಗ ಬಿಸಿಲಿನ ತಾಪಮಾನ ಜಾಸ್ತಿ ಆಗಿರೋದ್ರಿಂದ ಇವಾಗ ಈ ಒಂದು ಸಮಯವನ್ನು ಕಡಿತವನ್ನಗೊಳಿಸಿದ್ದಾರೆ. ಎಷ್ಟು ಅಂತಂದರೆ, ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1:30ರವರೆಗೂ ಕೂಡ ನೀವು ಈ ಒಂದು ಕೆಲಸವನ್ನು ಮಾಡೋದಕ್ಕೆ ಇವಾಗ ಸರ್ಕಾರವು ಈ ಒಂದು ಸಮಯವನ್ನು ನಿಗದಿ ಮಾಡಿರುವಂಥದ್ದು. ಇದೊಂದು ನರೇಗಾ ಕೆಲಸ ಕೂಲಿ ಕಾರ್ಮಿಕರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆಂತಂದರೆ ಸಾಕಷ್ಟು ಬಿಸಿಲಿನ ತಾಪಮಾನವು ಕೂಡ ಹೆಚ್ಚಾಗಿರುವ ಕಾರಣ ಇವರಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಇವಾಗ ಏನು ಸಮಯವನ್ನು ನಿಗದಿ ಮಾಡಿದ್ದಾರೆ, ಇದು ತುಂಬಾ ನಿಮಗೆ ಅನುಕೂಲವಾಗುತ್ತೆ. ಬೇಗನೆ ನಿಮ್ಮ ಒಂದು ಕೆಲಸವನ್ನು ಮುಗಿಸ್ಕೊಂಡು ಬಿಸಿಲಿನ ತಾಪಮಾನದಿಂದ ನೀವು ಕೂಡ ರಕ್ಷಣೆಯನ್ನು ಪಡೆದುಕೊಳ್ಬೋದಾಗಿದೆ. ಜೊತೆಗೆ ಈ ಒಂದು ನರೇಗಾ ಕೆಲಸದ ಕೂಲಿ ಕಾರ್ಮಿಕರಿಗೆ ಏನಂತಂದ್ರೆ ಇನ್ನೊಂದು ಗುಡ್ ನ್ಯೂಸ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಬಿಳಿ ಬಣ್ಣದ ರುಮಾಲು ಧರಿಸಿ ಕೆಲಸ ಮಾಡಲು ಕೂಡ ಸಲಹೆಯನ್ನ ನೀಡಿರುವಂಥದ್ದು. ಜೊತೆಗೆ ಚಹಾ ಆಗಿರ್ಬೋದು, ಕಾಫಿ ಆಗಿರ್ಬೋದು, ತಂಪಾದಂತಹ ಪಾನೀಯಗಳನ್ನ ಸೇವನೆ ಮಾಡುವ ಮುಖಾಂತರ, ಜೊತೆಗೆ ಮಸಾಲೆ ಮತ್ತು ಎಣ್ಣೆ ಭರಿತ ಆಹಾರದ ಬದಲಾಗಿ ಹೆಚ್ಚು ತೇವಾಂಶವುಳ್ಳಂತಹ ತರಕಾರಿ ಆಗಿರ್ಬೋದು, ಅಂಬಲಿ, ಮಜ್ಜಿಗೆ, ಎಳ್ನೀರು ಸೇವನೆ ಮಾಡೋದಕ್ಕೆ ಇವಾಗ ಸಲಹೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನರೇಗಾ ಕೆಲಸ ಕಾರ್ಮಿಕರಿಗೆ ಒಂದು ಬಂದಿರುವಂತಹ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಏನು ಕೆಲಸದ ಸಮಯವನ್ನು ಕೂಡ ಕಡಿಮೆ ಮಾಡಿದ್ದಾರೆ. ಜೊತೆಗೆ ಈ ಒಂದು ಬೇಸಿಗೆ ಅವಧಿಯಲ್ಲಿ ನಿಮಗೆ ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಜೊತೆಗೆ ತಂಪಾದ ಪಾನೀಯಗಳನ್ನು ಸೇವನೆ ಮಾಡೋದಕ್ಕೆ ಇವಾಗ ಸಲಹೆಯನ್ನು ಕೊಟ್ಟಿರುವಂಥದ್ದು.